ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನಾನು ನಿಮ್ಮ ಶ್ರೀನಿವಾಸ ಗುರೂಜಿ. ಇವತ್ತ ಸಿಂಹರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಹೇಳಿಕ್ ಬಯಸ್ತೇನೆ ನಾನು. ಈ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಅಧಿಪತಿಯಾದಂತಹ ರವಿ, ಸಿಂಹರಾಶಿ ಅಧಿಪತಿ ರವಿ, ರವಿ ದೊಡ್ಡ ಭಾಗ್ಯಸ್ಥಾನದಲ್ಲಿ ಕೂತ್ಕೊಳ್ತಾರೆ. ರವಿಯ ಜೊತೆಯಲ್ಲಿ ಬುಧನಿರ್ತಾನೆ, ಬುಧನ ಜೊತೆಯಲ್ಲಿ ಶುಕ್ರನಿರ್ತಾನೆ. ನಿಮಗೆ ಶುಭ ಸೂಚನೆಯನ್ನು ಕೊಡುವಂತಹ ಎಷ್ಟು ಗ್ರಹ ಇರುತ್ತೆ ಅಂದರೆ ಮೂರು ಗ್ರಹಗಳು ನಿಮಗೆ ಶುಭ ಸೂಚನೆಯನ್ನು ಕೊಡುವಂತಹ ಗ್ರಹಗಳು ಸಿಗುತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಕುಜನು ಬರ್ತಾನೆ, ಅದು ತುಂಬ ಚೆನ್ನಾಗಿದೆ. ಆರೋಗ್ಯ ವೃದ್ಧಿ ಆಗುತ್ತೆ, ಭೂಮಿ ಪ್ರಾಪ್ತಿ ಸಿಗುತ್ತೆ, ಹಣಕಾಸಿನ ಅನುಕೂಲ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಉನ್ನತವಾದಂತಹ ಉತ್ತುಂಗಕ್ಕೋಗುವಂಥ ಸನ್ನಿವೇಶಗಳು ನಿಮಗೆ ಕೂಡಿ ಬರುತ್ತೆ. ಕೀರ್ತಿ ವೃದ್ಧಿಯಾಗುತ್ತೆ, ಹಣಕಾಸಿನ ಅನುಕೂಲವಾಗುತ್ತೆ, ಕುಟುಂಬದಲ್ಲಿ ಸೌಹಾರ್ದತೆ, ಕುಟುಂಬದಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಎಲ್ಲವೂ ಸಹ ಕೀರ್ತಿ ವೃದ್ಧಿಯಾಗುವಂತಹ ದಿನಗಳು ಸಿಂಹರಾಶಿಯವರಿಗೆ ಜೂನ್ ತಿಂಗಳು ತುಂಬ ಪ್ರಶಸ್ತವಾಗಿರುತ್ತೆ. ಈ ಸಿಂಹರಾಶಿಯವರು ವಿಶೇಷವಾಗಿ ಈ ತಿಂಗಳಲ್ಲಿ ಏನು ಮಾಡ್ಬೋದು ಅಂತ ಅಂದರೆ, ಯಾವುದಾದ್ರೂ ನೀವು ಲೇವಾದೇವಿ ವ್ಯವಹಾರವನ್ನು ಮಾಡ್ತೀರಿ, ಭೂಮಿ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಮನೆ ಕಟ್ಟಬೇಕು ಅಂತ ಆಲೋಚನೆ ಮಾಡಿದ್ದೀರಿ, ಏನಾದರೂ ಒಂದು ಪಾಯ ಪೂಜೆ ಮಾಡಿಬಿಟ್ಟು ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಿ ಅಂದರೆ ನಿಮಗೆ ಇಲ್ಲ ಒಳ್ಳೆ ಯೋಗ ಸಿಗುತ್ತೆ ಜೂನ್ ತಿಂಗಳು. ಜೂನ್ ತಿಂಗಳಲ್ಲಿ ನೀವು ನಿಮ್ಮ ಪ್ರಯತ್ನವನ್ನು ಈಗ ಪ್ರಯತ್ನವನ್ನು ಮಾಡಬೇಕು. ಜೂನ್ ತಿಂಗಳಲ್ಲಿ ಯಾವುದೇ ಸಂದರ್ಭದಲ್ಲೂ ಸಹ ಸಿಂಹರಾಶಿಯವರು ನಿಮ್ಮ ಹೊಸ ಹೊಸ ಕೆಲಸಗಳ ಆರಂಭವನ್ನು ನಿಲ್ಲಿಸಬಾರ್ದು. ಒಳ್ಳೆ ಯೋಗದಲ್ಲಿ ಕೂಡಿರುವಂಥದ್ದು ಸಿಂಹರಾಶಿಯವರಿಗೆ. ಕೈ ಇಟ್ಟಂತಹ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಒಂದು ರೀತಿಯಾದಂತಹ ಹೂ ಎತ್ಕೊಂಡು ಹೋದಂಗೆ ಎತ್ಕೊಂಡು ಹೋಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಅದು ಮುಟ್ಟಿಸುತ್ತೆ. ಅಂಥ ಗ್ರಹಗತಿಗಳ ಯೋಗ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಒಂದಲ್ಲ ಎರಡಲ್ಲ ನಾಲ್ಕೈದು ಗ್ರಹಗಳ ಅನುಕೂಲಗಳು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮೊದಲನೇದು ಹೇಳುವಂಥದ್ದು ಕುಜನ ಅನುಗ್ರಹ ಚೆನ್ನಾಗಿದೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಕುಜ ಬಂದಾಗ ನಿಮಗೆ. ಜೊತೆಯಲ್ಲಿ ನಿಮಗೆ ಆರೋಗ್ಯದ ಜೊತೆಯಲ್ಲಿ ನಿಮಗೆ ಸ್ನೇಹಿತ ವರ್ಗದಿಂದ ಬಹಳ ಅನುಕೂಲಗಳನ್ನು ತಂದು ಕೊಡ್ತಾನೆ ಕುಜಗ್ರಹ. ಜೊತೆಯಲ್ಲಿ ನಿಮಗೆ ಅದೇ ಜೊತೆಯಲ್ಲಿ ರವಿಗ್ರಹ ಉತ್ತಮ ಉತ್ತಮವಾದಂಥ ಸ್ಥಾನದಲ್ಲಿರ್ತಾನೆ. ರವಿ ಬಂದಾಗ ಏನಾಗತ್ತೆ ನಿಮಗೆ? ಉತ್ತಮ ಉತ್ತಮವಾದಂತಹ ಕೀರ್ತಿ ವೃದ್ಧಿ, ಒಳ್ಳೆಯ ಹೆಸರು ಸಂಪಾದನೆ ಮಾಡುವಂಥದ್ದು, ಕೆಲಸದಲ್ಲಿ ಒಳ್ಳೆ ಹೊಗಳಿಕೆಯ ಮಾತುಗಳು, ಪ್ರಶಂಸೆಯ ಮಾತುಗಳು, ಇಂಕ್ರಿಮೆಂಟ್ ಸಿಗುವಂಥದ್ದು, ಪ್ರಮೋಷನ್ ಸಿಗುವಂಥದ್ದು, ಇದೆಲ್ಲವೂ ಸಹ ಸೂರ್ಯನಿಂದ ಬರುತ್ತೆ ನಿಮಗೆ.
ಅದೇ ರೀತಿಯಾಗಿ ಬುಧನೂ ಸಹ ನಿಮಗೆ ಒಳ್ಳೆಯ ಸ್ಥಾನದಲ್ಲಿ ಕೂತ್ಕೊಳ್ತಾನೆ. ಬುಧನೂ ಬರೋದ್ರಿಂದ ನಿಮಗೆ ಭೂಮಿ ಪ್ರಾಪ್ತಿಯಾಗುತ್ತೆ. ನಿಮ್ಮ ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ನೀವು ಯೋಚನೆ ಮಾಡುವಂಥದ್ದು ಪಾಸಿಟಿವ್ ಆಗಿರುತ್ತೆ ಹೊರತು ನೆಗೆಟಿವ್ ಆಗಿರೋದಿಲ್ಲ. ನಿಮ್ಮ ಯೋಚನೆಗಳು, ನಿಮ್ಮ ಆಲೋಚನೆಗಳು, ನೀವು ಮಾಡುವಂಥ ಪ್ಲಾನ್ಗಳೆಲ್ಲವೂ ಸಹ ಸಕ್ಸಸ್ ಆಗ್ತಾ ಬರುತ್ತೆ. ಜೊತೆಯಲ್ಲಿ ನಿಮಗೆ ಭೂಮಿ ಪ್ರಾಪ್ತಿಯಾಗುತ್ತೆ. ಕೆಲಸದಲ್ಲಿ, ಉದ್ಯೋಗದಲ್ಲಿ ಉತ್ತಮವಾದಂಥ ಲಾಭ ಸಿಗುತ್ತೆ. ಉತ್ತಮವಾದಂತಹ ಹೆಸರನ್ನು ಸಂಪಾದನೆ ಮಾಡುವಂಥ ಯೋಗವನ್ನು ತಂದುಕೊಡ್ತಾನೆ ಬುಧಗ್ರಹ. ಜೊತೆಯಲ್ಲಿ ಅದೇ ಜೊತೆಯಲ್ಲಿ ಶುಭ ಸ್ಥಾನದಲ್ಲಿ ಯಾರು ಶುಕ್ರಗ್ರಹನೂ ಸೇರ್ಕೊಳ್ತಾನೆ. ಹಣಕಾಸಿನ ಅನುಕೂಲ, ಹಣಕಾಸಿನ ಅನುಕೂಲ, ದಾಂಪತ್ಯದಲ್ಲಿ ಉತ್ತಮವಾದಂತಹ ಬಾಂಧವ್ಯತೆ, ನಿಮ್ಮ ಹೆಂಡತಿಯ ಮನೆಯವರಿಂದ ನಿಮಗೆ ಉಡುಗೊರೆ, ಪ್ರೀತಿ ವಾತ್ಸಲ್ಯದ ಮಾತುಗಳು, ಅವರಿಂದ ಏನಾದರೂ ಸಹಕಾರ, ಸಹಯೋಗ, ಜೊತೆಯಲ್ಲಿ ಅದೇನೂ ಇಲ್ಲ ಅಂತಂದರೆ ತೃಪ್ತಿಕರವಾದಂತಹ ಮಾತುಕತೆಗಳನ್ನಾದರೂ ಆಡುವಂತಹ ಯೋಗಗಳು ಶುಕ್ರಗ್ರಹನಿಂದ ತಂದು ಕೊಡ್ತಾನೆ. ಜೊತೆಯಲ್ಲಿ ನಿಮ್ಮ ಮಡದಿಯ ಹೆಸರಿಂದ ನಿಮಗೆ ಉತ್ತಮವಾದಂಥ ಲಾಭ ಸಿಗುವಂಥ ವಾತಾವರಣ ಚೆನ್ನಾಗಿರುತ್ತೆ. ನಿಮ್ಮ ಹೆಂಡತಿಯ ಹೆಸರಿನಲ್ಲಿ ಏನಾದರೂ ಒಂದು ಇನ್ವೆಸ್ಟ್ಮೆಂಟೋ ಇನ್ನೊಂದು ಏನೋ ಒಂದು ಮಾಡಿದ್ದೀರಿ ಅಂತ ಅಂದರೆ ಅದರಿಂದ ಉತ್ತಮವಾದಂಥ ಲಾಭ ಗಳಿಕೆ ಸಿಗುವಂಥದ್ದು ನಿಮಗೆ ನಿಮ್ಮ ಹೆಂಡತಿಯಿಂದ ಸಿಗುತ್ತೆ ನಿಮಗೆ. ಯಾಕೆ ಅಂದರೆ ಶುಕ್ರಗ್ರಹನೂ ಉಚ್ಚ ಸ್ಥಾನದಲ್ಲಿ ನಿಮಗಿರ್ತಾನೆ. ಈ ಶುಕ್ರಗ್ರಹ ಈ ನಾಲ್ಕು ಗ್ರಹಗಳಿಂದಲೂ ಅನುಕೂಲ ನಿಮಗೆ. ಅಕಸ್ಮಾತ್ ಏನಾದರೂ ದೋಷಗಳು ಅಂತ ಅಂದರೆ ನಿಮ್ಮನ್ನು ಕಂಡಾಗ ನಿಮ್ಮ ಏಳಿಗೆ, ನಿಮ್ಮ ಅನುಕೂಲ, ನಿಮ್ಮ ಬೆಳವಣಿಗೆಯನ್ನು ನೋಡಿ ಬೇರೆಯವರು ತುಂಬ ಜನ ಹೊಟ್ಟೆ ಉರಿ ಪಡ್ತಾರೆ. ಇಲ್ಲ ಸಲ್ಲದ ಚಾಡಿಗಳ ಮಾತುಗಳನ್ನು ಅಲ್ಲಲ್ಲೇ ಹೇಳಿರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಪಾಸಿಟಿವ್ ಏನಿದೆ ಅದನ್ನು ಚಿಂತನೆ ಮಾಡಿ, ನೆಗೆಟಿವ್ ಇರುವಂಥ ವ್ಯಕ್ತಿಗಳನ್ನು ಸೆಡಲು ಬಿಡಿ. ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿರುತ್ತೆ ಜೂನ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಅಂತ ಹೇಳ್ತಾ ಈ ಜೂನ್ ತಿಂಗಳು ಸಿಂಹರಾಶಿಯ ರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತನ ಅನುಗ್ರಹ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ದಿನದ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.